ಪ್ರಿಯ ವೀಕ್ಷಕರೇ, ನಾವಿವತ್ತು ಶ್ರೀ dinne anjaneya swamy, Pratyangira Mahakali ಹಾಗೂ ಬಸಪ್ಪ ಸಂಗಮ ಕ್ಷೇತ್ರದ ಬಗ್ಗೆ ತಿಳಿಸುತ್ತೇವೆ. ಈ ಕ್ಷೇತ್ರದಲ್ಲಿ ಪ್ರತಿ ಅಮಾವಾಸ್ಯೆಯಂದು ವಿಶೇಷವಾದ ಪೂಜೆಗಳು ಹಾಗೂ ಅಭಿಷೇಕ ಮತ್ತು ಉಚಿತವಾಗಿ ಪ್ರತ್ಯಂಗಿರ ಹೋಮವನ್ನು ಈ ಕ್ಷೇತ್ರದಲ್ಲಿ ಗುರುಗಳಾದ ಶ್ರೀ ವಾಸುದೇವ್ ಆಚಾರ್ಯರವರು ಹೋಮವನ್ನು ಮಾಡುತ್ತಾರೆ. ಯಾವುದೇ ಸಮಸ್ಯೆ ಇದ್ದರೂ ಕೂಡ ಗುರುಗಳನ್ನು ಭೇಟಿ ಮಾಡಿ ಪರಿಹಾರವನ್ನು ತಿಳಿದುಕೊಳ್ಳಬಹುದು. ಇನ್ನು ಈ ಕ್ಷೇತ್ರ ಇರುವುದಾದರೂ ಎಲ್ಲಿ ಎಂದರೆ, ದೊಡ್ಡಬಳ್ಳಾಪುರದಿಂದ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗುವ ದಾರಿಯಲ್ಲಿ ತಿರುಮಗೊಂಡನಹಳ್ಳಿ ಎಂಬ ಊರು ಸಿಗುತ್ತದೆ. ಅಲ್ಲಿ ಒಂದು ರೈಲ್ವೆ ಗೇಟ್ ಇದ್ದು, ಆ ಗೇಟನ್ನು ದಾಟಿ ಸ್ವಲ್ಪ ದೂರ ಬಂದರೆ ಎಡಗಡೆಗೆ ಒಂದು ರಸ್ತೆ ಸಿಗುತ್ತದೆ. ಅಲ್ಲಿ ಶ್ರೀ dinne anjaneya swamy, Pratyangira Mahakali ಹಾಗೂ ಬಸಪ್ಪ ಸಂಗಮ ಕ್ಷೇತ್ರದ ಒಂದು ಬೋರ್ಡನ್ನು ಸಹ ಹಾಕಿದ್ದಾರೆ. ಅಲ್ಲಿಂದ 1 ಕಿಲೋಮೀಟರ್ ಸಾಗಿದರೆ ಸಾಕು, ಈ ಕ್ಷೇತ್ರ ನಮಗೆ ಸಿಗುತ್ತದೆ. ಎಲ್ಲರಿಗೂ ಶ್ರೀ ದಿನ್ನೆ ಆಂಜನೇಯ ಸ್ವಾಮಿಯ ಕೃಪೆ ಇರಲಿ ಅಂತ ನಮ್ಮ ವಾಹಿನಿಯಿಂದ ಕೇಳಿಕೊಳ್ಳುತ್ತೇವೆ.
ಭಗವತ್ ಸನ್ನಿಧಿಯಾದಂಥ ಶ್ರೀ ಕ್ಷೇತ್ರ ದಿನ್ನೆ ಆಂಜನೇಯ Pratyangira Mahakali ಸಂಗಮ ಕ್ಷೇತ್ರದ ಬಗ್ಗೆ, ಅಮಾವಾಸ್ಯೆ ಪೂಜೆ ಬಗ್ಗೆ ಮಾತನಾಡೋಕ್ಕೆ ಇಷ್ಟಪಡ್ತಾ ಇದ್ದೀವಿ. ಈ ದಿನ ನಾವು ಏನು ಮುಂದೆ ನಡೆಸ್ತೀವಿ ಈ ಅಮಾವಾಸ್ಯೆ ಎಂಬುವಂಥದ್ದು ಅಂದರೆ, ಪ್ರಾಥಮಿಕವಾಗಿ ಮಹಾದೇವನಿಗೆ ಸಂಬಂಧಪಟ್ಟಂತೆ ಏನು ಬಸಪ್ಪನವರಿದ್ದಾರೆ, ಬಸಪ್ಪನವರಿಗೆ ಇಲ್ಲಿ ಈ ಕ್ಷೇತ್ರದಲ್ಲಿ ಜಳಕಾದಿಗಳಾದ ತದನಂತರದಲ್ಲಿ ಮಹಾದೇವಿ ವರಾಹಿಗೂ ಮತ್ತು ತ್ರಿಪುರ ಸುಂದರಿ ಅಮ್ಮನವರಿಗೆ, ಶ್ರೀದೇವಿ ಭೂದೇವಿ ಸಮೇತ ಶ್ರೀಮನ್ನಾರಾಯಣರಿಗೆ ಪ್ರಾಥಮಿಕವಾಗಿ ಒಂದು ಮುಂಜಾನೆ ಸೇವೆಯನ್ನು ಮಾಡ್ತೀವಿ. ಮುಂಜಾನೆ ಸೇವೆ ತದನಂತರದಲ್ಲಿ 10 ಗಂಟೆಗೆ, ಸುಮಾರು 10 ಗಂಟೆಗೆ ಕ್ಷೇತ್ರದ ಮೂಲ ಕ್ಷೇತ್ರ ಪಾಲಕನಾದಂಥ ದಿನ್ನೆ ಆಂಜನೇಯ ಸ್ವಾಮಿ ಸನ್ನಿಧಿಯಲ್ಲಿ ಸ್ವಾಮಿಯವರಿಗೆ ಕ್ಷೀರಾಭಿಷೇಕವನ್ನು ಮಾಡ್ತೀವಿ ಅಮಾವಾಸ್ಯೆಯಂದು. ಆ ಕ್ಷೀರಾಭಿಷೇಕವನ್ನು ಮಾಡಿದ ತದನಂತರದಲ್ಲಿ ಸ್ವಾಮಿಯವರಿಗೆ ವಿಶೇಷವಾದಂಥ ಅಲಂಕಾರ, ಪುಷ್ಪದಿಂದ ಅಲಂಕಾರವನ್ನು ಮಾಡಿ ತದನಂತರ ಅಲ್ಲಿಂದ ಅಲ್ಲಿ ಕೆಲವೊಂದು ಬಂದಿರುವಂಥ ಭಕ್ತಾದಿಗಳನ್ನು ಗಮನಿಸಿಕೊಂಡು ತದನಂತರದಲ್ಲಿ ಮಹಾದೇವಿಯಾದಂಥ ಮಹಾಪ್ರತ್ಯಂಗಿರ ಮಹಾಕಾಳಿ ಸನ್ನಿಧಿಗೆ ಬರ್ತೀವಿ. ಆ Pratyangira Mahakali ಸನ್ನಿಧಿಯಲ್ಲಿ ಮುಖ್ಯವಾಗಿ ಸರ್ವ ಜನರ ಸಂಕಟವನ್ನು ಪರಿಹಾರ ಮಾಡಲಿಕ್ಕೋಸ್ಕರವಾಗಿ ಏನು Pratyangira Mahakali ಕ್ಷೇತ್ರದಲ್ಲಿ ಆ ಯಮ್ಮನವರಿಗೆ ಏನು ಪ್ರತ್ಯಂಗಿರ ಯಾಗವನ್ನು ಮಾಡ್ತೀವಿ. ಆ ಪ್ರತ್ಯಂಗಿರ ಯಾಗವನ್ನು ಮಾಡೋದಕ್ಕಿಂತ ಮುಂಚಿತವಾಗಿ ಅಮ್ಮನವರಿಗೆ, ಅಂದರೆ ಭದ್ರಕಾಳಿ ಅಮ್ಮನವರಿಗೆ ತಂದಿರುವಂಥ ಭಕ್ತಾದಿಗಳು ಎಲ್ಲರೂ ಏನೇನು ಮೆಣಸಿನ್ಕಾಯಿ ಮತ್ತು ಎಳ್ಳು, ಸಾಸಿವೆ ಮತ್ತು ಬುಜ್ಜು ಪತ್ರೆ ಆದಿಗಳು ಅಥವಾ ಬೆಳ್ಳುಳ್ಳಿ ಅಥವಾ ನಿಂಬೆಹಣ್ಣು ಅಥವಾ ಮೆಣಸು, ವೈಟ್ ಸಾಸಿವೆ ಇತ್ಯಾದಿಗಳನ್ನು ತಂದಿರ್ತಾರೆ. ಅದನ್ನೆಲ್ಲವನ್ನು ಅಮ್ಮನವರಿಗೆ ನೇರವಾಗಿ ಅಭಿಷೇಕ ಮಾಡಲ್ಪಡುತ್ತೆ. ಅಭಿಷೇಕ ಮಾಡುವಂಥ ಉದ್ದೇಶ ಏನಂತಂದ್ರೆ, ಸರ್ವ ದೋಷಗಳನ್ನು ಪರಿಹಾರ ಮಾಡುವಂಥ ಮಹಾಶಕ್ತಿಗಳಾಗಿರುವಂಥ ಶರಭನಲ್ಲಿ ಹುಟ್ಟಿದಂಥವರು ಮಹಾಪ್ರತ್ಯಂಗಿರ ಮಹಾಕಾಳಿ, ಇವರಿಬ್ಬರಿಗೂ ಸಂಬಂಧಪಟ್ಟಂತೆಯೇ ಇಲ್ಲಿ ಯಾಗ ನಡೆಯುವಂಥದ್ದು. ಯಾಗ ನಡೆಯುವಂಥ ಸಮಯದಲ್ಲಿ ಎಲ್ಲ ರೀತಿಯಾದಂಥ ಎಲ್ಲ ಭಕ್ತಾದಿಗಳನ್ನು ಯಾವುದೇ ರೀತಿಯಾದಂಥ ಜಾತಿ ಮತ ಇನ್ನೊಂದು ಮತ್ತೊಂದು ಮತ್ತೊಂದು ಅಂತ ಇಲ್ಲದೆ ಇರುವುದ ಕಾರಣದಿಂದಾಗಿ ಪ್ರತಿಯೊಬ್ಬ ಭಕ್ತಾದಿಗಳು ತಂದಿರುವಂಥ ಮೆಣಸಿನ್ಕಾಯಿನ ಅಮ್ಮನವರಿಗೆ ಅಭಿಷೇಕವನ್ನಾಗಿ ಮಾಡ್ತೀವಿ. ಅಭಿಷೇಕವನ್ನು ಮಾಡಿದ ತದನಂತರದಲ್ಲಿ ಅವರವರ ಸಂಕಲ್ಪಗಳನ್ನು ಕೇಳಿ ಅಭಿಷೇಕವನ್ನು ಏನು ಮಾಡಿರ್ತೀವಿ, ಅದೇ ಮೆಣಸಿನಕಾಯಿನ ಪ್ರತಿಯೊಬ್ಬ ಭಕ್ತಾದಿಗಳು ಯಾರು ತಂದಿರ್ತಾರೆ ಬಿಡ್ತಾರೆ ಎಂಬುವಂಥದ್ದಿಲ್ಲ, ಎಲ್ಲ ಭಕ್ತಾದಿಗಳಿಗೂ ಕೈಗೆ ಕೊಡ್ತೀವಿ. ಆ ಹೋಮಕ್ಕೆ ಸಮರ್ಪಣೆ ಅವರವರೇ ಮಾಡ್ಬೋದು. ಇಲ್ಲಿ ನಾವು ಎಲ್ಲ ಕಡೆನೂ ಆಚಾರ್ಯರ ಮುಖೇನವಾಗಿ ಅಥವಾ ಅರ್ಚಕರ ಮುಖೇನವಾಗಿ ಪಚನಕ್ಕೆ ಹಾಕ್ತೀವಿ. ಆದರೆ ಇಲ್ಲಿ ನಾವು ಆ ರೀತಿಯಲ್ಲಿ ಮಾಡ್ಲಿಕ್ಕೆ ಬರೋದಿಲ್ಲ. ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಕೊಡ್ತೀವಿ. ಪ್ರತಿಯೊಬ್ಬ ಭಕ್ತಾದಿಗಳು ಆ ಮೆಣಸಿನಕಾಯಿಯನ್ನ ಪ್ರತ್ಯಂಗಿರ ಯಾಗದಲ್ಲಿ ಸಮರ್ಪಣೆಯನ್ನ ಮಾಡ್ಬೋದು. ಅವರ ಕಷ್ಟ ಕಾರ್ಪಣ್ಯಗಳಾಗಿರ್ಬೋದು, ವಾಮಾಚಾರ, ಮಾಟ, ಮಂತ್ರ, ತಂತ್ರ, ಕುತಂತ್ರಾದಿಗಳಿಗೆ ಸಂಬಂಧಪಟ್ಟಿರುವಂಥ ಎಲ್ಲಾ ದೋಷಗಳ ಪರಿಹಾರವನ್ನ, ಕಾಮಕ್ರೋಧಾದಿಗಳ ಪರಿಹಾರವನ್ನ ಮಾಡಿಕೊಳ್ಳೋದಕ್ಕೋಸ್ಕರವಾಗಿ ಅಮ್ಮನವರಿಗೆ ಸಮರ್ಪಣೆ ಮಾಡ್ತಾರೆ. ಆ ಪ್ರತ್ಯಂಗಿರ ಯಾಗ ಆಗಾದ ಮೇಲೆ ಅಲ್ಲಿನ ಮುದ್ರಿಕೆಯನ್ನ, ಅಲ್ಲಿನ ಮಂತ್ರಾಕ್ಷತೆಯನ್ನ, ಅಲ್ಲಿನ ಪ್ರಸಾದವನ್ನ ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಸಮರ್ಪಣೆ ಮಾಡ್ತೀವಿ. ತದನಂತರದಲ್ಲಿ ಮಹಾಮಂಗಳಾರತಿ ಸಮಯ ಇರುತ್ತೆ. ಮಹಾಮಂಗಳಾರತಿ ಸಮಯ ಸುಮಾರು 3 ಗಂಟೆ ಆಗುತ್ತೆ. 3 ಗಂಟೆ ಸುಮಾರಿಗೆ ಮಹಾಮಂಗಳಾರತಿ ನಡೀತಾ ಇರ್ತದೆ. ಮಹಾಮಂಗಳಾರತಿ ನಡಿಬೇಕಾದ್ರೆ ಅಮ್ಮನವರಿಗೆ 7 ಪಾತ್ರೆಯ ಅನ್ನವನ್ನು ಬೇಯಿಸುವಂಥದ್ದು ಅಥವಾ 7 ಪಾತ್ರೆ ಗಂಜಿಯನ್ನು ಬೇಯಿಸುವಂಥದ್ದು, 7 ಪಾತ್ರೆ ದಹನ ಪಂಕ್ತಿಯನ್ನು ಇಟ್ಕೊಂಡಿರ್ತೀವಿ. ಆ ದಹನ ಕೈಂಕರ್ಯಗಳನ್ನು ಮಾಡಿ ಆ ಇದರಿಂದ ಅಗ್ನಿಯಿಂದ ಬಂದಂಥ ಪ್ರಸಾದವನ್ನು ತಗೊಂಡು, ಅಂದ್ರೆ ಮಡಿಕೆ ಮಣ್ಣಿನ ಪಾತ್ರೆಯಲ್ಲಿ ಮಾಡಿರುವಂಥ ಗಂಜಿಯನ್ನು ಅಮ್ಮನವರಿಗೆ ಸಮರ್ಪಣೆ ಮಾಡ್ತೀವಿ ಪ್ರಾಥಮಿಕವಾಗಿ. ತದನಂತರದಲ್ಲಿ ಅನ್ನ ಭೋಜನಾದಿಗಳನ್ನ ಸಮರ್ಪಣೆ ಮಾಡ್ತೀವಿ. ಖಾರದ ಐಟಮ್ಗಳನ್ನು ಮತ್ತೊಂದು ಒಂದೊಂದನ್ನ ಅಮ್ಮನವರಿಗೆ ಸಮರ್ಪಣೆ ಮಾಡಿ ತದನಂತರದಲ್ಲಿ ಮಹಾಮಂಗಳಾರತಿ. ಮೊದಲಿಗೆ ಕೂಷ್ಮಾಂಡ ಸೇವೆ ನಡೆಯುತ್ತೆ. ಕೂಷ್ಮಾಂಡ ಸೇವೆ ಆದ್ಮೇಲೆ ನಿಂಬು ಫಲಾದಿ ಸೇವೆ ನಡೆಯುತ್ತೆ. ನಿಂಬು ಫಲಾದಿ ಸೇವೆ ಆದ್ಮೇಲೆ ಕದಳಿ ಸೇವೆ ಅಂತ ಮಾಡ್ತೀವಿ. ಕದಳಿ ಒಳಗಡೆ ಅಂದ್ರೆ ಬಾಳೆಹಣ್ಣಿನ ಮೇಲೆ ದೀಪವನ್ನು ಹಚ್ಚುವಂಥದ್ದು. ತದನಂತರ ನಾರಿಕೇಳ ಸೇವೆ ಅಂತೇಳಿ, ಅಂದ್ರೆ ತೆಂಗಿನಕಾಯಿ ಹೊಡೆದಿರ್ತೀವಿ, ತೆಂಗಿನಕಾಯಿ ಚಿಪ್ಪಿನಲ್ಲಿ ದೀಪವನ್ನು ಬೆಳಗುವಂಥದ್ದು. ಇವೆಲ್ಲವನ್ನು ಮಾಡೋದ್ರಿಂದಾಗಿ ಬಂದಂಥ ಭಕ್ತಾದಿಗಳಿಗೆ ಮನಸ್ಸಿಗೆ ಸಾಕಷ್ಟು ರೀತಿಯಾದಂಥ ನೆಮ್ಮದಿ ಶಾಂತಿಯನ್ನು ಅಮ್ಮನವರು ಕೊಡ್ತಾರೆ ಎಂಬುವಂಥ ಇತಿಹಾಸಪೂರ್ವಕವಾಗಿ ಮಹಾದೇವಿಯವರು ಪುರಾಣದಲ್ಲಿ ಇರೋದ್ರಿಂದಾಗಿ ಅದಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ರೀತಿಯಾದಂಥ ಸೇವೆಗಳನ್ನು ಮಾಡಿ ತದನಂತರ ಅಮ್ಮನವರ ಭೂತರಾಜನಾದಂಥ ಭೂತರಾಜನ ಆರಾಧನೆ ಆಗುತ್ತೆ. ಭೂತರಾಜನ ಆರಾಧನೆ ಆಗಾದ್ಮೇಲೆ ಗಂಗೆ ಸ್ಥಾನ, ಭೂತರಾಜನ ಆರಾಧನೆ ಎರಡು ಒಮ್ಮೆಲೆ ನಡೆಯುತ್ತೆ. ಅದಾಗಾದ್ಮೇಲೆ ಪ್ರತಿಯೊಬ್ಬ ಭಕ್ತಾದಿಗಳು ಪ್ರಿಯ ತೀರ್ಥ ಪ್ರಸಾದ ವಿನಿಯೋಗ ನಡೆಯುತ್ತೆ. ಮತ್ತೆ ತಡೆ ಹೊಡೆಯುವಂಥ ಕೈಂಕರ್ಯಗಳಿರುತ್ತೆ. ತಡೆ ಹೊಡೆದು ಕೈಂಕರ್ಯಗಳನ್ನು ಮಾಡಿ ಅವರಿಗೆ ಕಷ್ಟ ಕಾರ್ಪಣ್ಯಗಳನ್ನು ಅವರೇ ನಿವಾರಣೆ ಮಾಡಿಕೊಳ್ಳುವಂಥ ಸಂಕಲ್ಪವನ್ನು ಇಟ್ಟು ತೆಗೆದು ಮರಕ್ಕೆ ಕೆಲವೊಂದು ರೀತಿಯಲ್ಲಿ ಸಂತಾನ ಇಲ್ಲದಂಥವ್ರು ತೊಟ್ಟಲನ್ನು ಕಟ್ತಾರೆ, ಮಾಟ ಮಂತ್ರ ಆಗಿರುವಂಥವ್ರು ಕುಡಿಕೆಯನ್ನು ಕಟ್ತಾರೆ, ಭೂಮಿ ವಿಚಾರಕ್ಕೆ ಬಂದಿರುವಂಥವ್ರು ಭೂವರಾಹಿನಿ ಅಮ್ಮನವ್ರ ವಿಗ್ರಹ ಇರೋದ್ರಿಂದ ಮೂಲ ವಿಗ್ರಹಕ್ಕೆ ಬಂದು ಸಂಕಲ್ಪವನ್ನು ಮಾಡಿ ಅಲ್ಲಿ ಕಟ್ತಾರೆ. ಮದುವೆ ಕಾರ್ಯ ಆಗಲಾರದಿರುವಂಥವ್ರು ತ್ರಿಪುರ ಸುಂದರಿ ಅಮ್ಮನವರಿಗೆ ಬಂದು ಕಾಣಿಕೆಯನ್ನು ಕಟ್ತಾರೆ. ಈ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತಾರೆ. 6 ತಿಂಗಳು ಒಳಗಾಗಿ ಇಲ್ಲಿ ಎಲ್ಲಾ ರೀತಿಯಾದಂಥ ಕಷ್ಟ ಕಾರ್ಪಣ್ಯಗಳನ್ನ ಕಳ್ಕೊಂಡ್ ಬಂದಿರುವಂಥದ್ದು ಉಂಟಾಗುತ್ತೆ. ಅದಕ್ಕೋಸ್ಕರವಾಗಿ ಈ Pratyangira Mahakali ಯಾಗವನ್ನ ಪ್ರತಿ ಅಮಾವಾಸ್ಯೆ 10 ಗಂಟೆಯಿಂದ ಸಂಜೆ 10 ಗಂಟೆವರೆಗೂ ಇಲ್ಲಿ ಎಲ್ಲಾ ತರದ ಕೈಂಕರ್ಯಗಳು ನಡೀತಾ ಇರುತ್ತೆ.